ಹುಟಿದು ಚಿಮ್ಮುತ್ತಿದೆ ಅಂತ ಶಕ್ತಿಯು ಹೃದಯದೊಳಗಿನಿಂದ ಹುಟಿದು ಚಿಮ್ಮುತ್ತಿದೆ ಅಂತ ಶಕ್ತಿಯು ಹೃದಯದೊಳಗಿನಿಂದ ಸೆಟೆದು ನಿಲ್ಲುತ್ತಿದೆ ಸ್ವಾಭಿಮಾನವು ಸೆಟೆದು ನಿಲ್ಲುತ್ತಿದೆ ಸ್ವಾಭಿಮಾನವು ತಾಯ ಸ್ಮರಣೆಯಿಂದ ತಾಯ ಸ್ಮರಣೆಯಿಂದ ತಾಯ ಸ್ಮರಣೆ चिम्मुदशक्ति चिम्मुतिदे निटितु चिम्बुत अन्त शक्तिु हृदयदोडगि निभव अर्हति शुभ्र मुञ्जा भास्करन किरणभा शुभव अरहुतिदे शुभ्र भास्करन किरण भाष ಭಾರತೀಯ ಕೀರ್ತಿ ಲಾಸ್ಯ ಹಬ್ಬಿ ಹರಡುತ್ತಿದೆ ವಿಶ್ವದೆಲ್ಲೆಡೆಯು ಭಾರತೀಯ ಕೀರ್ತಿಲಾಸ್ಯ ಅಣುಅಣುವಿನೂ ಮಾದನಿಸುತ್ತಿದೆ ದೇಶಭಕ್ತಿಯ ಘೋಷ ಅಣುಅಣುವಿನಲ್ಲೂ ಮಾದನಿಸುತ್ತಿದೆ ದೇಶ ಭಕ್ತಿಯ ಘೋಷ ಅನುರಣಿಸುತ್ತಿದೆ ಮೈಯ ಕಣ ಕಣವು ಸಂಘ ಮಂತ್ರ ದೀಕ್ಷಾ ಅನುರಣಿಸುತ್ತಿದೆ ಮೈ ನಾವು ಸಂಘ ಮಂತ್ರ ದೀಕ್ಷಾ ಸಂಘ ಮಂತ್ರ ದೀಕ್ಷಾ ಹುಟ್ಟಿದು ಚಿಮ್ಮುತ್ತಿದೆ ಅಂತ ಶಕ್ತಿಯು ಹೃದಯದೊಳಗಿನಿಂದ ಹುಟಿದು ಚಿಮ್ಮುತ್ತಿದೆ ಅಂತ ಶಕ್ತಿಯು ಹೃದಯದೊಳಗಿನಿಂದ ಯಶವು ನಿಶ್ಚಯವು ಯತ್ನ ಬೇಕಿಹುದು ಶ್ರಮಕ್ಕೆ ಫಲವು ಸತ್ಯ ಯಶವು ನಿಶ್ಚಯವು ಯತ್ನ ಬೇಕಿಹುದು ಶ್ರಮಕ್ಕೆ ಫಲವು ಸತ್ಯ ಕ್ಲೇಶ ಕಳೆದ ಅವಕಾಶವೀಗಲೇ ಹಿಂದುತ್ವ ಭದ್ರ ಕವಚ ಕ್ಲೇಶ ಕಳೆದ ಅವಕಾಶವೀಗಲೇ ಹಿಂದುತ್ವ ಭದ್ರ ಕವಚ ದುಷ್ಟಕೂಟಗಳ ಕೂಟಗಳ ಹುಟ್ಟ ನಡಗಿಸಲು ಐಕ್ಯತೆಯ ಸ್ನೇಹ ಸೂತ್ರ ಹುಟ್ಟ ನಡಗಿಸಲು ಐಕ್ಯತೆಯ ಸ್ನೇಹ ಸೂತ್ರ ಸ್ಪಷ್ಟ ಸಂದೇಶ ಹುದು ಸಂಚಲ ಛಿದ್ರ ಛಿದ್ರ ಸಂದೇಶ ಗಟ್ಟಿಯಾಗಿರುವುದು ಸಂಚಲ್ಲ ಚಿತ್ರ ಚಿತ್ರ ಸಂಚಲ್ಲ ಚಿತ್ರ ಚಿತ್ರ ಹುಟ್ಟಿದು ಚಿಮ್ಮುತ್ತಿದೆ ಅಂತ ಹೃದಯ ಹೃದಯದೊಳಗಿನಿಂದ ಹುಟಿದು ಚಿಮ್ಮುತ್ತಿದೆ ಅಂತ ಹೃದಯ ಹೃದಯದೊಳಗಿನಿಂದ ಶತಮಾನದೊಳಗೆ ಎಲ್ಲೆಲ್ಲೂ ಸಂಘ ಪರಿಣಾಮ ದೇಶವ್ಯಾಪ್ತ ಮನೆ ಮನೆಗಳಲ್ಲೂ ತನು ಮನಗಳಲ್ಲೂ ಮುಳೆದಿಹುದು ಒಂದೇ अलसि तरतम ेल भित् ब अलसि तरतम घे भूतयल भारताम्बेया विश्वगुरव मेरसुद भारताम्बया विश्वगुरु मेरसुदेव मेरे सुनम् मधेया मेरे सुहुदनम् मधेया मेरे सुहुदेन मधेया मेरे सुहुदेन मधेया मेरे सुहुदनम् मधेया